My precious children of God, I welcome all of you to this program and may God bless you through this word of God.
ಅಮೂಲ್ಯವಾದ ದೇವರ ಮಕ್ಕಳೇ, ನಿಮ್ಮೆಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ದೇವರು ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.
Today we are going to meditate Matthew chapter 5 verse 8.
ಈ ದಿನದಲ್ಲಿ ನಾವು ಮತ್ತಾಯ 5ನೇ ಅಧ್ಯಾಯ 8ನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
It says, "Blessed are the pure in heart, for they will see God."
ವಾಕ್ಯ ಹೇಳುತ್ತದೆ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು.
Yes, my friends, we can see God and we can feel His presence in a mighty way.
ಅದ್ಭುತವಾದ ರೀತಿಯಲ್ಲಿ ನಾವು ದೇವರನ್ನು ನೋಡಬಹುದು, ಆತನ ಉಪಸ್ಥಿತಿಯನ್ನು ಅನುಭವಿಸಬಹುದು.
But to receive such a good experience, spiritual experience, we should move with the Lord. We should seek Him with all our hearts and we should have a pure heart.
ಆದರೆ ಅಂಥ ಆತ್ಮೀಕ ಅನುಭವವನ್ನು ಪಡೆಯಬೇಕಾದರೆ ನಾವು ಸಂಪೂರ್ಣ ಹೃದಯದಿಂದ ದೇವರನ್ನು ಹುಡುಕುವವರು, ಅದೇ ರೀತಿಯಲ್ಲಿ ನಿರ್ಮಲ ಚಿತ್ತರೂ ಆಗಿರಬೇಕು.
In the Old Testament, we see Abraham, Isaac, Jacob, all these people had a close communion with the Lord.
ಹಳೆ ಒಡಂಬಡಿಕೆಯಲ್ಲಿ ಅಬ್ರಹಾಮ, ಈಸಾಕ, ಯಾಕೋಬರು ದೇವರೊಂದಿಗೆ ನಿಕಟ ಸಂಬಂಧ ಹೊಂದಿದ್ದರು.
They are talking and walking with the Lord.
ಅವರು ದೇವರೊಂದಿಗೆ ಮಾತಾಡುತ್ತಿದ್ದರು, ನಡೆದಾಡುತ್ತಿದ್ದರು.
Their lives were clean before the Lord.
ಅವರು ದೇವರ ಮುಂದೆ ನಿರ್ಮಲ ಚಿತ್ತರಾಗಿದ್ದರು.
We have to do the same thing.
ಇದನ್ನೇ ನಾವು ಕೂಡ ಮಾಡಬೇಕು.
Check up your heart.
ಹೃದಯವನ್ನು ಪರೀಕ್ಷಿಸಿ.
What kind of heart you have?
ನಿಮ್ಮಲ್ಲಿ ಎಂಥ ಹೃದಯವಿದೆ?
Is it a pure heart before the Lord?
ದೇವರ ಮುಂದೆ ನಿಲ್ಲುವಾಗ ಶುದ್ಧವಾದ ಹೃದಯ ನಿಮ್ಮದಾಗಿದೆಯೋ?
If you read Genesis chapter 12 verse 7, 31 verse 13, 26 verse 2, Exodus 3 verse 2, all these verses say they all had a close communion with the Lord.
ನೀವು ಆದಿಕಾಂಡ 12:7, 31:13, 26:2 ವಚನವನ್ನು, ವಿಮೋಚನಕಾಂಡ 3:2 ವಚನವನ್ನು ಓದುವುದಾದರೆ ಅಲ್ಲಿ ನೋಡುತ್ತೇವೆ, ಅವರೆಲ್ಲರೂ ದೇವರೊಂದಿಗೆ ನಿಕಟವಾದ ಸಂಬಂಧ ಹೊಂದಿದ್ದರು.
In the same way, if you see in the New Testament, apostles were close to the Lord.
ಹೊಸ ಒಡಂಬಡಿಕೆಯಲ್ಲಿ ನೀವು ನೋಡುವುದಾದರೆ ಅಪೊಸ್ತಲರೆಲ್ಲರೂ ದೇವರೊಂದಿಗೆ ನಿಕಟ ಸಂಬಂಧ ಹೊಂದಿದ್ದರು.
They were seeking the Lord with all their heart.
ಸಂಪೂರ್ಣ ಹೃದಯದಿಂದ ದೇವರನ್ನು ಹುಡುಕುವವರಾಗಿದ್ದರು.
Because of that, they were blessed abundantly in their lives.
ಇದರಿಂದಾಗಿಯೇ ಅವರು ತಮ್ಮ ಜೀವಿತದಲ್ಲಿ ಹೇರಳವಾಗಿ ಆಶೀರ್ವದಿಸಲ್ಪಟ್ಟರು.
In the same way, if you read Acts 10th chapter, there was a man called Cornelius.
ಅಪೊಸ್ತಲ ಕೃತ್ಯಗಳು 10ನೇ ಅಧ್ಯಾಯವನ್ನು ನೋಡುವುದಾದರೆ ಅಲ್ಲಿ ಒಬ್ಬ ವ್ಯಕ್ತಿಯನ್ನು ನೋಡುತ್ತೇವೆ. ಅವನೇ ಕೊರ್ನೇಲ್ಯನು.
He was not a Jew.
ಅವನು ಯೆಹೂದ್ಯನಲ್ಲ, ಅವನು ಅನ್ಯನಾಗಿದ್ದನು.
He was a Gentile. But in the midst of all these things, he sought the Lord diligently.
ಆದರೆ ಇವೆಲ್ಲದರ ಮಧ್ಯೆ ಅವನು ದೇವರನ್ನು ಹೆಚ್ಚಾಗಿ ಬಯಸಿದನು.
Because of that, he and his family received God's abundant blessing.
ಇದರಿಂದಾಗಿ ಅವನು ಅವನ ಕುಟುಂಬವು ಹೇರಳವಾದ ಆಶೀರ್ವಾದವನ್ನು ಪಡೆಯಿತು.
They were blessed with the power of God.
ದೇವರ ಬಲದಿಂದ ಅವರು ಆಶೀರ್ವದಿಸಲ್ಪಟ್ಟರು.
My friends, today Change your habit, change your thinking, come closer to the Lord.
ಸ್ನೇಹಿತರೇ, ಇಂದು ನಿಮ್ಮ ಅಭ್ಯಾಸವನ್ನು, ಯೋಚನೆಯನ್ನು ಬದಲಾಯಿಸಿ ದೇವರ ಕಡೆಗೆ ಬನ್ನಿರಿ.
If you seek Him with all your heart and you lead a pure life before the Lord, you can see Him.
ಸಂಪೂರ್ಣ ಹೃದಯದಿಂದ ಆತನನ್ನು ಹುಡುಕುವುದಾದರೆ ಮತ್ತು ಶುದ್ಧ ಜೀವಿತವನ್ನು ನಡೆಸುವುದಾದರೆ ನೀವು ದೇವರನ್ನು ನೋಡುವಿರಿ.
When I was just 16 years old, I just sought the Lord.
ನಾನು 16 ವರ್ಷದವಳಾಗಿದ್ದಾಗ ದೇವರನ್ನು ಬಯಸಿದೆನು.
That's why the Lord used to speak to me.
ಅದಕ್ಕಾಗಿಯೇ ದೇವರು ನನ್ನೊಂದಿಗೆ ಮಾತನಾಡುತ್ತಿದ್ದನು.
When I go in the wrong ways, the Lord will correct me.
ತಪ್ಪಾದ ಮಾರ್ಗದಲ್ಲಿ ಹೋಗುವಾಗ ದೇವರು ನನ್ನನ್ನು ಸರಿಪಡಿಸುತ್ತಿದ್ದನು.
In that way, I had a close communion with the Lord.
ಇದರಿಂದಾಗಿ ದೇವರೊಂದಿಗೆ ಸಮೀಪ ಸಂಬಂಧವನ್ನು ನಾನು ಹೊಂದಿದ್ದೆ.
Today, you can also have that blessing of God.
ಅಂತ ಆಶೀರ್ವಾದವನ್ನು ನೀವು ಕೂಡ ಈ ದಿನ ಹೊಂದಿಕೊಳ್ಳಬಹುದು ಸ್ನೇಹಿತರೆ.
Right now, we are going to pray. You can commit your life.
ಈಗಲೇ ನಾವು ಪ್ರಾರ್ಥಿಸಲಿದ್ದೇವೆ. ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಡಿರಿ.
And the Lord will change your thinking, change your life, and He will make you receive God's abundant blessings to talk to Him and to walk with Him.
ದೇವರು ನಿಮ್ಮ ಜೀವಿತವನ್ನು, ಯೋಚನೆಯನ್ನು ಬದಲಾಯಿಸಿ ನೀವು ಆಶೀರ್ವಾದಕ್ಕೆ ಪಾತ್ರರಾಗುವಂತೆ, ತನ್ನೊಂದಿಗೆ ನಿಕಟ ಸಂಬಂಧ ಹೊಂದುವಂತೆ ಮಾಡುವನು.
Shall we pray?
ನಾವು ಪ್ರಾರ್ಥಿಸುವ.
Our precious Heavenly Father, thank you, Lord, for the wonderful presence.
ಅಮೂಲ್ಯವಾದ ಸ್ವರ್ಗೀಯ ತಂದೆಯೇ, ನಿನ್ನ ಅದ್ಭುತ ಪ್ರಸನ್ನತೆಗಾಗಿ ಸ್ತೋತ್ರ.
Your children are longing to have a close communion with you, O Father.
ತಂದೆಯೇ, ನಿನ್ನೊಂದಿಗೆ ಆತ್ಮೀಯ ಸಂಬಂಧ ಹೊಂದುವುದಕ್ಕಾಗಿ ನಿನ್ನ ಮಕ್ಕಳು ತವಕಿಸುತ್ತಿದ್ದಾರೆ.
Give them your mercy and grace, Lord.
ನಿನ್ನ ದಯೆಯನ್ನು, ಕರುಣೆಯನ್ನು ಅವರಿಗೆ ತೋರಿಸು ದೇವರೇ.
Let them talk to you and walk with you, Father.
ಅವರು ನಿನ್ನೊಂದಿಗೆ ಮಾತಾಡಲಿ, ನಿನ್ನೊಂದಿಗೆ ನಡೆಯಲಿ.
Whatever wrong things they have in their lives, Master, take it away.
ಅವರ ಜೀವಿತದಲ್ಲಿರುವ ಎಲ್ಲಾ ತಪ್ಪುಗಳನ್ನು ಅವರ ಜೀವಿತದಿಂದ ತೆಗೆದುಹಾಕು.
Wash them with your precious blood which you shed on the cross.
ನೀನು ಶಿಲುಬೆಯಲ್ಲಿ ಸುರಿಸಿದ ಅಮೂಲ್ಯವಾದ ರಕ್ತದಿಂದ ಅವರನ್ನು ತೊಳೆದು ಶುದ್ಧಿಪಡಿಸು ದೇವರೇ.
Hallelujah.
Hallelujah.
Thank you, Lord.
ಸ್ತೋತ್ರ ದೇವರೇ.
You are changing their hearts, Father.
ನೀನು ಅವರ ಹೃದಯವನ್ನು ಬದಲಾಯಿಸುತ್ತಿ ತಂದೆಯೇ.
Thank you, Lord, for giving them a new heart.
ನೂತನ ಹೃದಯವನ್ನು ದಯಪಾಲಿಸುವುದಕ್ಕಾಗಿ ಸ್ತೋತ್ರ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್.
Amen.